ಬ್ರದರ್, ಈಗ ತಾನೇ KTM cinema ನೋಡ್ಕೊಂಬಂದ್ರ ದೀಕ್ಷಿತ್ ಬ್ರದರ್ದು ಹೆಂಗನ್ಸ್ತು ನಿಮ್ಗೆ ಸಿನಿಮಾ?
ತುಂಬಾ ಖುಷಿ ಆಯಿತು.
ಫಸ್ಟ್ ಆಫ್ ಆಲ್ ಟೈಮ್ ಮಾಡಿಕೊಂಡು ಯಾರು ಕರೀದೇನೆ ಪಾಪ ಅವರೇ ಬಂದು ನೋಡಿ ಸಿನಿಮಾ ತುಂಬಾ ಸೈಲೆಂಟ್ ಆಗಿ ಎದ್ದೋಗ್ತಾ ಇದ್ರು.
ಅಂದ್ರೆ
Thank you Rakshak, thank you for watching.
Thank you, thank you, thank you. ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನಾನು ಮಾಸ್ ಸಿನಿಮಾಗಳು ಜಾಸ್ತಿ ನೋಡೋದ್ರಿಂದ KTM ಅನ್ನೋ ಸಿನಿಮಾ ಇವತ್ತು ರಿಲೀಸ್ ಆಯ್ತು ಅಂತ ನಮ್ಮ ಒಂದು ಮಂಡ್ಯ ಇಲ್ಲ ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು. ಅದನ್ನ ಬೆಳಗ್ಗೆ ನೋಡಿದ್ರೆ ಆಮೇಲೆ KTM ನೋಡ್ಬೇಕಂತ ಅನ್ಸ್ತು. ಯಾಕಂತ ಹೇಳಿದ್ರೆ ಆ ಟ್ರೇಲರ್ ನೋಡಿದಾಗ ಇಲ್ಲ ಟೀಸರ್ ನೋಡಿದಾಗ ಆ ಫೀಲು, ಆ ಟಿಂಟು ತುಂಬಾ ಇಷ್ಟ ಆಯ್ತು. ಅದಕ್ಕೋಸ್ಕರ KTM cinema ಇವಾಗ GT ಮಾಲಲ್ಲಿ ಕೂತ್ಕೊಂಡು ನೋಡಿದೆ, ತುಂಬಾ ಖುಷಿ ಅನಿಸ್ತು. ಆ ಒಂದು ಸೌಂಡ್ ಆಗಿರ್ಬೋದು, ಫೀಲ್ ಆಗಿರ್ಬೋದು, ತಾಯಿ ತಂದೆ ಸೆಂಟಿಮೆಂಟ್ಸ್ ಆಗಿರ್ಬೋದು, ಮತ್ತೆ ಈ ಹುಡುಗಿ ಹಿಡ್ಕೊಂಡು ಮಧ್ಯದಲ್ಲಿ ಯಾರನ್ನ ಮದುವೆ ಆಗ್ತಾರೆ ಅನ್ನೋದು ಕೊನೆಯಲ್ಲಿ ಒಂದು ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ಆಲ್ the best, ಒಳ್ಳೇದಾಗ್ಲಿ, ಇನ್ನ ಒಳ್ಳೊಳ್ಳೆ ಚಿತ್ರಗಳು ಮಾಡಿ, ಜೊತೆಗೆ ಎಲ್ಲರೂ ನಿಂತ್ಕೊಳ್ಳೋಣ, ಜೊತೆಗೆ ಎಲ್ಲರೂ ಸಾಗೋಣ ಮುಂದೆ.
ಮತ್ತೆ ನಿಮ್ ಫ್ರೆಂಡ್ ತುಕಾಲಿ ಅವ್ರ ಆಕ್ಟಿಂಗ್ ಹೆಂಗಿದೆ, ಅವರು ಪಾತ್ರ ಹೇಗಿದೆ?
ನನಗೆ ಸಂತೋಷ್ ಅಣ್ಣನ ನಾನು ಬಿಗ್ ಬಾಸ್ ಅಲ್ಲಿ ಒಳ್ಳೆ ಜರ್ನಿ ಮಾಡಿ ಸ್ವಲ್ಪ ನೆನಪಾಗೋಯ್ತು. ಆ ತರಲೆಗಳು, ಆ ಮಾತು, ಅಲ್ಲಿ ಇಂಡೈರೆಕ್ಟ್ ಆಗಿ ಓಡಿಸ್ಕೊಳ್ಳೋರು, ಇಲ್ಲಿ ಡೈರೆಕ್ಟ್ ಆಗಿ ಓಡಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ ಅಷ್ಟೇ.
ಏನ್ ತುಂಬಾ ಇಷ್ಟ ಆಯ್ತು ರಕ್ಷಕ್?
ಪಂಚಸ್ ಮತ್ತೆ ನಿಮ್ದು ಒಂದಷ್ಟು ಫೀಲ್ ಆಗಿರ್ಬೋದು. ಈ ಕೊನೆಯಲ್ಲಿ ಅಂದ್ರೆ ಲವ್ ಫೇಲಿಯರ್ ಆದ್ಮೇಲೆ ಆ ಗೆಟಪ್ ಬರುತ್ತಲ್ಲ, ಫುಲ್ ಗಡ್ಡ, ಅಂದ್ರೆ ರಿವೀಲ್ ಮಾಡಕ್ ಇಷ್ಟಪಡಲ್ಲ, ಯಾಕಂದ್ರೆ ಇನ್ನೊಂದು ಅಷ್ಟಿದೆ. ನೋಡ್ಲಿ ಜನ, ಸಿನಿಮಾ ನೋಡ್ಬೇಕು ಬನ್ನಿ ದಯವಿಟ್ಟು. ಆ ಒಂದು ಎಮೋಷನ್ಗೋಸ್ಕರ ಆದ್ರೂ ದಯವಿಟ್ಟು ಒಂದು ಸಿನಿಮಾ ನೋಡಿ. ಲವ್ ಮಾಡ್ಬೇಕಾ ಮಾಡಬಾರ್ದಾ, ಲವ್ ಮಾಡಿದ್ರೆ ಯಾವ ತರ ಮಾಡ್ಬೇಕು, ಮತ್ತೆ ತಂದೆ ತಾಯಿನ ಹೆಂಗ್ ಒಪ್ಪಿಸ್ಬೇಕು, ಒಂದು ಅಂದ್ರೆ ಒಂದು ಬೆಟ್ಟಿಂಗ್ ಮೇಲೆ ಒಂದು ಹೋಗುತ್ತೆ ಒಂದು ಇನ್ನೊಂದು. ತುಂಬಾ ಚೆನ್ನಾಗಿದೆ. ಎಲ್ಲೂ ಬೋರ್ ಅನ್ಸಲ್ಲ ನಿಮ್ಗೆ, ಒಳ್ಳೆ ಮಜಾ ಕೊಡುತ್ತೆ, ಸೈಲೆನ್ಸ್ ಆಗಿ ಹೋಗುತ್ತೆ ಸಿನಿಮಾ. ಕೊನೆಯಲ್ಲಿ ತುಂಬಾ ದೊಡ್ಡ ಟ್ವಿಸ್ಟ್ ಅನ್ಸುತ್ತೆ. ತುಂಬಾ ಒಳ್ಳೇದಾಗ್ಲಿ, ಆಲ್ the best.